ಇಪ್ಪತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆ ಎಕ್ಸ್ ಹುಡುಗಿಯರ ಸಂಖ್ಯೆಯ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಹೇಳಿಕೆಗೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ರಚಿಸಿ. ಈಗ ಹುಡುಗರ ಸಂಖ್ಯೆ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಹಾಗೆ ಹುಡುಗಿಯರ ಸಂಖ್ಯೆ ವೈ ಅನ್ನೋದು ಗೊತ್ತಿದೆ ನಮ್ಗೆ ಅಲ್ವಾ? ಇಲ್ಲೇ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ಅದನ್ನ. ಹಾಗೆ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಯ ಎರಡರಷ್ಟಕ್ಕಿಂತ ಅಂದ್ರೆ ಏನಾಯ್ತು? ಎಕ್ಸ್ ಸಮ ಎರಡರಷ್ಟು ಹುಡುಗಿಯರ ಸಂಖ್ಯೆ ಅಂದ್ರೆ ಎರಡು ವೈ ಆಯ್ತು. ಅದಕ್ಕಿಂತನೂ ಒಂದು ಹೆಚ್ಚಾಗಿದೆ ಅಂತ ಅಂದ್ರೆ ನಾವಿಲ್ಲಿ ಒಂದನ್ನ ಕೂಡಿಸ್ಬೇಕಾಯ್ತು. ಈಗ ನಮ್ಗೆ ಸಮೀಕರಣ ಸಿಕ್ಕಿದೆ. ಇದನ್ನ ನಾವು ಎಲ್ಲದನ್ನೂ ಒಂದೇ ಬದಿಗೆ ತಗೊಂಡು ಹೋಗಿ ಆದರ್ಶ ರೂಪದಲ್ಲಿ ಬರೆದ್ರೆ ಎಕ್ಸ್ ಮೈನಸ್ ಎರಡು ವೈ ಮೈನಸ್ ಒಂದು ಸಮ ಸೊನ್ನೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಇದು ಕೊಟ್ಟಿರುವಂತಹ ಹೇಳಿಕೆಯನ್ನು ಸೂಚಿಸುವಂತಹ ಸಮೀಕರಣ ಆಗಿದೆ.